ನಾನು ಹೊರಟಿರುವುದು ಮಥುರೆಗೆ.
ಆ ಮಧುರೆಗೆ.
ನಿನಗೆ ಆ ಮಾತು ಕೇಳಿದ್ರೆ ಆಗುವುದಿಲ್ವಾ?
ಅಲ್ಲ, ಮಥುರೆಗೆ ಹೋದ್ರೆ ಇಲ್ಲಿ
ಬೊಬ್ಬೆ ಹಾಕುವುದಕ್ಕೆ ಅದಕ್ಕೆ
ಎಷ್ಟು ದೂರ ಉಂಟು?
ಯಾರಿದ್ದಾರೆ ಅಂತ ಕೇಳಿದ್ದು ನಾನು.
ನಿಮಗೆ ಪ್ರಸಂಗ ಬದಲಾಯ್ತಂತ.
ಇಲ್ಲ, ಇದೇ ಪ್ರಸಂಗದಲ್ಲಿದ್ದೇನೆ.
ಇದೇ ಪ್ರಸಂಗದಲ್ಲಿ ಇದೆಯಲ್ವಾ ನೀನು?
ಯಾಕೆ?
ಹ್ಮ್ ಏನು ಬೇಕು?
ನನಗೇನು ತರ್ತಿ, ಏನು ತರ್ತಿ?
ಏನಾದೀತು ನಿನಗೆ?
ನನಗೆ ಮುತ್ತು ಬೇಕು.
ಹ
ಮುತ್ತು
ಯಾವ ಮುತ್ತು
ಅವಳಿಗೆ ಒಂದು ಮುತ್ತು, ನನಗೆ ಎರಡು ಮುತ್ತು ಬೇಕು.
ಅಲ್ಲಿ ಯಾರಿಗೂ ಸ್ವಲ್ಪ ಅನುಭವ ಇರಬೇಕು. ನನಗೆ ಮುತ್ತು ಬೇಕು.
ತರುವ?
ಅಲ್ಲಿ ಮುತ್ತೆಲ್ಲ ಸಿಗ್ತದಂತೆ.
ಹ ಆಯ್ತು.
ಆ ಮುತ್ತನ್ನು ಹಿಡಿದುಕೊಂಡು ಬಾ, ಹಾರವನ್ನು ಹಾಕಿಸಿ ಕೊರಳಲ್ಲಿ ಧರಿಸಿ ನಿನ್ನ ಜಪವನ್ನೇ ಮಾಡಿಕೊಂಡಿರ್ತೇನೆ ನಾನು.
ಹ್ಮ್ ಹ್ಮ್ ಹಾಗೇ ಆಗಲಿ.
ಆಯ್ತು. ಹೌದಾ?
ಹ್ಮ್ ರಥವು ನನ್ನನ್ನು ಸೇವಿಸಿ.
ಹೌದಾ?
ಹಾ ಹೌದು.
ನಿನ್ನ ಜೊತೆಯಾಗಿದ್ದವ್ರು ನಾವಲ್ವಾ? ಇವತ್ತು ಬಿಟ್ಟು ಹೋದ್ರೆ ನನಗೆ
ಬಿಟ್ಟು ಹೋಗುವುದು ಎಲ್ಲಿಗೆ?
ಮತ್ತೆ ನಿನ್ನಷ್ಟಕ್ಕೆ ನೀನು ಹೋಗ್ತಾ ಇದೆಯಾ ಮುತ್ತನ ಜೊತೆಯಾಗಿ?
ನಾನು ನಂದಗೋಕುಲವನ್ನು ಮರೆಯುವುದಕ್ಕುಂಟ ಹೇಳಿ, ನಿಮ್ಮನ್ನು ಮರೆಯುವುದಕ್ಕುಂಟ ಹೇಳಿ, ನಿಮ್ಮ ಜೊತೆಯಲ್ಲಿದ್ದಂತಹ ಕ್ಷಣ ಕ್ಷಣವನ್ನೂ ಕೃಷ್ಣ ಮರೆಯುವ ಹಾಗಿಲ್ಲ ಅಂತ ಆನಂದವನ್ನು ನೀವು ನನಗೆ ಒದಗಿಸಿಕೊಟ್ಟಿದ್ದೀರ.
ಆ ಹ್ಮ್ ಅಲ್ವೇ?
ಹೌದು,
ಹಾಗಿದ್ರೆ ಯಾವ ಕಡೆಗೆ ಹೊರಟದ್ದೀಗ?
ಯಾವ ಕಡೆ ಪ್ರಯಾಣ?
ಅಲ್ಲ ಎಲ್ಲ ಗೊತ್ತುಂಟು ಅಂತ ಹೇಳಿದ್ರಿ.
ಅಲ್ಲ, ಹೋಗೋದು ವಿಚಾರ ಗೊತ್ತಾಯ್ತು ಅಂತ ಮತ್ತೆ ಗೊತ್ತಿಲ್ಲ, ಪೂರ್ತಿ ವಿಚಾರ ಗೊತ್ತಿಲ್ಲ ನಾವಿಲ್ಲಿ.
ಅಲ್ಲ, ಹೊರಟಂತ ವಿಚಾರ ಗೊತ್ತುಂಟು, ಎಲ್ಲಿಗೆ ಅಂತ ಗೊತ್ತಿಲ್ಲ.
ನಾನು ಹೊರಟಿರುವುದು
ಆ
ಆ ಮಧುರೆಗೆ.
ಮಥುರೆಗೆ.
ಮಧುರೇಗ
ನಿನಗೆ ಆ ಮಾತು ಕೇಳಿದ್ರೆ ಆಗುವುದಿಲ್ವಾ?
ಅಲ್ಲ, ಮಥುರೆಗೆ ಹೋದ್ರೆ ಇಲ್ಲಿ
ಬೊಬ್ಬೆ ಹಾಕುವುದಕ್ಕೆ ಅದಕ್ಕೆ
ಎಷ್ಟು ದೂರ ಉಂಟು?
ಯಾರಿದ್ದಾರೆ ಅಂತ ಕೇಳಿದ್ದು ನಾನು.
ನಿಮಗೆ ಪ್ರಸಂಗ ಬದಲಾಯ್ತಂತ.
ಇಲ್ಲ, ಇದೇ ಪ್ರಸಂಗದಲ್ಲಿದ್ದೇನೆ.
ಇದೇ ಪ್ರಸಂಗದಲ್ಲಿ ಇದೆಯಲ್ವಾ ನೀನು?
ಯಾಕೆ ಪ್ರಸಂಗ ಯಾಕೆ ಬದಲಾವಣೆ?
ಅಲ್ಲ, ಅದು ಬೊಬ್ಬೆ ಹಾಕುತ್ತಾಳೆ.
ಆ ಹಾಗಲ್ಲ, ಮಧುರೆಗೆ ಹೋಗ್ತಾ ಇದೆಯಲ್ಲ,
ಹೌದು, ನಿನಗೆ ಯಾಕೆ ಕಷ್ಟ?
ನೀನಿಲ್ಲಲ್ಲ, ಅದು ಹೇಗೆ
ನಾನು ಇರ್ತೇನೆ ನಿಮ್ಮ ಜೊತೆಯಲ್ಲಿ, ನಿಮ್ಮನ್ನು ಬಿಟ್ಟು ಹೋಗುವವನೇ ಅಲ್ಲ.
ಆ ಹ್ಮ್
ನೀನೇ ಆಡಿದ್ದೀಯ, ಸದಾಕಾಲ ನನ್ನ ಮನಸ್ಸಿನಲ್ಲೇ ಇರುವವನು ನೀನು ಎನ್ನುವಂತೆ.
ಹೌದು,
ಮನಸ್ಸಿನಿಂದ ಯಾರಾದರನ್ನು ಹೊರಗಡೆ ಹಾಕುವುದಕ್ಕಾಗುತ್ತದ?
ಹಾಗಂತ?
ಆ ರೀತಿ ಆಯ್ತು ಅಂತಂದ್ರೆ ನಿನ್ನ ದೌರ್ಬಲ್ಯ ಅಂತ ಆಯ್ತು, ನಿನ್ನ ಭಕ್ತಿಯಲ್ಲಿ ದೌರ್ಬಲ್ಯ ಉಂಟು ಅಂತ ಆಯ್ತು.
ಈಗ ಅಲ್ಲಲ್ಲ, ಈಗ ಮನಸ್ಸಲ್ಲಿದ್ರೆ ಸಾಕ?
ಯಾಕೆ ಸಾಕಾಗುದಿಲ್ವಾ?
ಈಗ ದನದ ಚಿತ್ರ ಇರ್ತದೆ, ಅದಕ್ಕಾಗಿ ಹುಲ್ಲು ಕೊಡದೆ ತಿಂತದ?
ಹ ಅದು ತಿನ್ನುವುದಿಲ್ಲ.
ಮತ್ತೆ ಅದೇ ರೀತಿ
ಆ ಅದನ್ನು ನೀನು ಬೇರೆ ಎಲ್ಲ ಎಲ್ಲ ಕಡೆಯಿಂದ ಅದನ್ನು ನೀನು ತುಂಬಾ ಕಲ್ತಿದ್ದಾಳೆ ಇವಳು.
ನಿನ್ನ ಜೊತೆಗಿರೋದು
ಪ್ರಾರಂಭದಲ್ಲಿ ಇಷ್ಟೆಲ್ಲ ಮಾತನಾಡ್ತಾ ಇರಲಿಲ್ಲ.
ನಿನ್ನ ಸಹವಾಸ.
ಇರಲಿ, ಏನೇ ಇರಲಿ,
ನಿನ್ನ ಜೊತೆಗೆ ಇರುವುದಲ್ವಾ?
ಆ
ನಿಮ್ಮ ಜೊತೆಯಲ್ಲಿಯೇ ನಾನು ಇರುವವನು.
ಆ ಆದ್ರೆ ಹೊರಟದ್ದು ಯಾಕೀಗ?
ಆ
ಈಗ ನಮ್ಮಿಂದ ನಮ್ಮವರು ಯಾರಾದರೂ ಕಳೆದು ಹೋಗುತ್ತಾರೆ, ಅವರ ಭಾವಚಿತ್ರವನ್ನು ನೋಡಿದಾಗ ಅವರನ್ನೇ ಕಂಡಂತ ಅನುಭವ ನಮಗಾಗುವುದಿಲ್ವಾ?
ಹ್ಮ್ ಹ್ಮ್ ಹ್ಮ್
ಅದು ಆಗ್ತದೆ ಹೌದು, ಆದ್ರೆ ಅವರ ಜೊತೆಗಿರುವುದಿಲ್ಲ.
ಆ ಹೌದು. ಹಾಗೆಂದು ಆ ರೀತಿಯಾಗಿ ಬೇಡ.
ಮತ್ತೆ
ಮೂರು ದಿವಸಗಳು ಮಾತ್ರ.
ಹ್ಮ್
ಮೂರು ದಿವಸ,
ಬೊಬ್ಬೆ ಹಾಕಬೇಡ ನೀನು. ಮೂರು ದಿವಸದಲ್ಲಿ ಇವತ್ತು ಹೊರಡುವುದು, ನಾಳೆ ಅಲ್ಲಿ ಇದ್ದು
ಮೂರು ಇವತ್ತು, ನಾಳೆ, ನಾಡಿದ್ದು. ಅಯ್ಯೋ
ಬರುವುದೇ.
ಯಾಕೆ ಕೃಷ್ಣ,
ಆಗದು ಕೃಷ್ಣ.
ಓ
ನಿನ್ನಲ್ಲೇ ಒಂದು ಪ್ರಶ್ನೆ ಕೇಳುವುದು.
ಏನು?
ಯಾವಾಗ್ಲೂ ನಾವು ನಂದಗೋಕುಲದಲ್ಲಿ ಒಟ್ಟಿಗೆ ಇದ್ದವರು, ಎಲ್ಲಿಗಾದ್ರೂ ಕಾರ್ಯಕ್ರಮ ಇದ್ರೆ ನಮ್ಮನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವುದು.
ಹೌದು. ಹ ಅದೇ ಕಷ್ಟ ಆಗುದು, ಯಾವುದನ್ನು ಅಭ್ಯಾಸ ಮಾಡಬಾರದು ಅಂತ.
ಹೌದು,
ಇಲ್ಲ ಅಂತ ಆದ್ರೆ ಯಾವತ್ತೂ ಜೊತೆಯಾಗಿ ಕರೆದುಕೊಂಡು ಹೋಗುತ್ತಾ ಇದ್ದೆ.
ಈಗ ಅಭ್ಯಾಸ ಮಾಡಿ ಆಯ್ತಲ್ಲ, ಇಲ್ಲಿಗೆ ಬಂದಾಯ್ತಲ್ಲ.
ಹೌದು. ಹಾ
ಏ ಹೌದಾ?
ಯಾವುದು
ಇಲ್ಲಿಗೆ ಬಂದಾಯ್ತಾ?
ಬಂದಾಗಿದೆ.
ಹೌದಾ, ಆಯ್ತು ಹೇಳು.
ಹ ಹ
ಬಂದಾಯ್ತಲ್ಲ, ನಿಮ್ಮ ಹಿಂದೆಯೇ ಬರ್ತಾ ಇರುವವರು ನಾವು.
ಹ್ಮ್ ಹ್ಮ್
ಈಗ ನಮ್ಮನ್ನು ಬಿಟ್ಟು ಹೋಗುತ್ತಾ ಇದೀಯಾ?
ಹೌದು.
ನೀನೇ ಗತಿ ನೀನೇ ಮತಿ ಎಂಬುದಾಗಿ ತಿಳಿದುಕೊಂಡವರು.
ಹಾ
ನೀನು ಒಂದು ನಿಮಿಷ ಇಲ್ಲದಿದ್ರು ನಮಗೆ ಒಂದು ಯುಗ ಕಳೆದಂತಹ ಅನುಭವ ಆಗುವುದು.
ಹಾ ಆ ಹಾ ಹಾ ನಮ್ಮ ಹತ್ತಿರದಲ್ಲಿದ್ದವರು. ನಿನ್ನ ಮಾತು ನನಗೆಷ್ಟು ಹಿತವಾಯಿತೋ ಗೊತ್ತಿಲ್ಲ, ಆಗಬೇಕಾದವರಿಗೆ ಆಯ್ತು.
ಯುಗ ಅಲ್ಲ, ಅರೆ ಕ್ಷಣ ಬಿಟ್ಟಿರುವುದಕ್ಕಾಗುವುದಿಲ್ಲ.
ಹೌದು, ಹಾಗಾಗಿ ಹೇಳಿದ್ದು ನೀನೇ ನಮ್ಮ ಸಂಪತ್ತು ಎನ್ನುವ ಹಾಗೆ.
ಹಾ ಓಹೋ.
ಅಷ್ಟಲ್ಲ, ನೀವು ಹೋಗುದಲ್ಲಿಗೆ ಮಧುರೆಗೆ ಹೋಗುದಂತೆ.
ಆ ಮತ್ತೆಷ್ಟು?
ಹಾ
ಹೌದು, ಎಂತದ್ದು?
ನಿಮಗೆ ವಿಷಯ ಗೊತ್ತಿಲ್ವಾ? ಮಧುರೆ ಮಧುರೆಯಲ್ಲಿ ಚಂದ ಚಂದದ ಹೆಣ್ಣು ಮಕ್ಕಳಿದ್ದಾರಂತೆ.
ಬೆಡಗಿನ ಸ್ತ್ರೀಯರು.
ಹೌದು ಕೃಷ್ಣ, ನಾವು ಹೇಳುವುದನ್ನು ಕೇಳಿದ್ದೇವೆ.
ಹ್ಮ್ ಹಾ ಹ್ಮ್ ಓಹೋ.
ಆ ಮಧುರೆಯಲ್ಲಿ ಬೆಡಗಿನ ನಾರಿಯರಿದ್ದಾರಂತೆ. ಹಾಗಾಗಿ ನೀನು ಒಂದು ವೇಳೆ ಹೋದ್ರೆ, ನಿನ್ನ ಈ ರೂಪವನ್ನು ಅವರು ನೋಡಿದ್ರೆ, ನಿನ್ನ ರೂಪಕ್ಕೆ ಅವರು ಮರುಳಾಗಿ ಹೋದ್ರೆ, ನಿನ್ನಲ್ಲಿ ಮನಸ್ಸಿನಲ್ಲಿ ಪ್ರೀತಿಯನ್ನು ಮಾಡಿದ್ರೆ, ಆ ಬಳಿಕ ನಿನ್ನ ಹತ್ತಿರಕ್ಕೆ ಬಂದ್ರೆ, ನಿನ್ನಲ್ಲಿ ಮಾತನಾಡಿದ್ರೆ, ನೀರವರೊಂದಿಗೆ ಮಾತನಾಡಿದ್ರೆ, ಮಾತಿಗೆ ಮಾತು ಬೆಳೆದ್ರೆ
ಹಾ ಹೋದ್ರೆ ನೋಡಿದ್ರೆ, ಆದ್ರೆ
ನಮಗೆ ಗತಿ ಯಾರು?
ಅಯ್ಯೋ,
ನಮಗೆ ಮತ್ತೆ ಯಾರು?
ಅಂತಹ ಯಾವ ಪರಿಸ್ಥಿತಿಯೂ ಆಗುವುದಕ್ಕಿಲ್ಲ.
ಆ
ಯಾಕೆ?
ನಾನು ಎಂದೂ ನಿಮ್ಮವನೇ, ನಿಮ್ಮ
ಆ
ಆ ಹ್ಮ್
ಜೊತೆಯಲ್ಲೇ ಇರುವವನು. ಏನು ಕೇವಲ ಈ ದೇಹ ಮಾತ್ರ ಇಲ್ಲಿಂದ ಹೋಗಿರಬಹುದು, ಆದರೆ ನಮ್ಮ ನಾವು ಜೊತೆಯಲ್ಲಿ ಇದ್ದಂತಹ ಆ ನೆನಪುಗಳು ಇಲ್ಲಿ ಸದಾ ಇರುತ್ತದೆ.
ಹ್ಮ್ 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 ಆ ಈಗ ಮೂರು ದಿವಸ ಅಂತ ಹೇಳಿದ್ದಿ.
ಹೆಚ್ಚು ದಿವಸಗಳಿಲ್ಲ, ಮೂರು ದಿವಸ, ಮೂರೇ ದಿವಸ.
ಮೂರು ದಿವಸ ಕಳೆದು ಮತ್ತೆ ಬರ್ತೇನೆ ಅಂತ ಹೇಳಿದ್ದಿ.
ಹಾ
ಈಗ ಮೂರು ದಿವಸ ಎಲ್ಲಿಗೆ ಹೋಗುವುದು? ಏನು ವಿಚಾರ, ಏನು ವಿಷಯ?
ಮಥುರೆಗೆ ತೆರಳುತ್ತಾ ಇದ್ದೇನೆ.
ಹೌದು, ಮಾವನ ಮನೆಗೆ.
ಮಾವನಾಗಿರುವಂತಹ ಕಂಸ. ಹೌದು, ನಿಮಗೆ ಮಾವ ಅಂತ.
ನಮ್ಮ ಕತೆ ಮುಗಿಯಿತು.
ಮಾವನ ಮನೆಗೆ, ಅಯ್ಯಯ್ಯೋ, ಮಾವನ ಮನೆಗೆ ಹೋಗ್ತಾರಂತೆ.
ಮಾವನ ಮನೆಗೆ.
ದೇವ್ರೇ ದೇವ್ರೇ, ಮಾವನ ಮನೆಗೆ ಹೋಗ್ತಾರೆ.
ಕೃಷ್ಣ.
ಮಾವನಿಗೆ ಚಂದದ ಹೆಣ್ಣಿರಬಹುದು ಅಥವಾ ಮಗಳಿರಬಹುದು. ಇವರವರನ್ನು ನೋಡಿದ್ರೆ, ಅವಳಿವರನ್ನು ಇವರನ್ನು ನೋಡಿದ್ರೆ, ಮಾತಿಗೆ ಮಾತು ಬೆಳೆದು ಪರಸ್ಪರ ಒಂದಾದ್ರೆ ನಾವೇನೇ ಮಾಡೋದು?
ಹ್ಮ್ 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 ಅಲ್ಲೇ ಅಲ್ಲೇ ಸಂಸಾರ ಮಾಡಿಕೊಂಡು ಅಲ್ಲೇ ಹೂಡಿದ್ರೆ
ಅಂತ ಯಾವ ಘಟನೆಯೂ ನಡೆಯುವುದಕ್ಕಿಲ್ಲ. ಅಲ್ಲ, ನಿಮ್ಮಷ್ಟು ಚಂದದ ಹೆಣ್ಣು ಮಕ್ಕಳು ಭೂಮಿ ಮೇಲೆ ಬೇರೆ ಯಾರಾದ್ರೂ ಇರುವುದಕ್ಕೆ ಸಾಧ್ಯ ಉಂಟಾ?
ಇದ್ರೆ ಹ್ಮ್ ಆ
ಇರ್ಲಿ, ಎಷ್ಟೇ ಇರಲಿ, ನಿಮ್ಮನ್ನು ಮರೆತು ನಾನು ವ್ಯವಹರಿಸುವವನೇ ಅಲ್ಲ.
ಆ
ಮೂರು ದಿವಸದೊಳಗಾಗಿ ನಾನು ಇಲ್ಲಿಗೆ ಬರ್ತೇನೆ, ನೀವು ಜೊತೆಯಲ್ಲಿದ್ದೀನಿ.
ಆ ವಿಷಯ ಎಂತದ್ದು? ಅಲ್ಲ, ವಿಷಯ ಎಂತದ್ದು?
ಬಿಲ್ಲ ಹಬ್ಬ,
ಬೆಲ್ಲ ಬೆಲ್ಲ ಹಬ್ಬವ?
ಬೆಲ್ಲ ಹಬ್ಬ ಅಲ್ಲ, ಬಿಲ್ಲ ಹಬ್ಬ.
ಬಿಲ್ಲ ಹಬ್ಬ ಹೋಗ್ಲೇಬೇಕಾ?
ಹ ಹೋಗ್ಲೇಬೇಕು.
ಕೃಷ್ಣ, ನಿನ್ನನ್ನು ಬಿಟ್ಟಿರೋದಕ್ಕಾಗುದಿಲ್ಲ.
ಓ,
ಯಾಕೆ ಹೇಳು?
ಯಾಕೆ?
ಆ ಒಂದು ದಿವಸ ನೀನು ನನ್ನ ಮನೆಗೆ ಬಂದದ್ದು, ಸಂಜೆಯ ಹೊತ್ತು, ಜೋರಾಗಿ ಗಾಳಿ ಬೀಸುತ್ತಾ ಇತ್ತು, ಧಾರಾಕಾರವಾಗಿ ಮಳೆ ಸುರಿತಾ ಇತ್ತು.
ಹ ಹ ಹ್ಮ್ ಇತ್ತು. ಹ್ಮ್ ಹಾ ಹ
ನೀನು ಒದ್ದೆ ಆಗಿದ್ದಿ. ನನ್ನ ಬಳಿಗೆ ಬಂದು ಕುಡಿಯುವುದಕ್ಕೆ ಹಾಲನ್ನು ಕೇಳಿದವ ನೀನು.
ಹಾ
ಹಾಲು ತರ್ತೇನೆ ಎನ್ನುವ ಹಾಗೆ ಒಳಗೆ ಹೋದಂತಹ ಸಂದರ್ಭ ದೀಪ ಎಲ್ಲವೂ ಹಾರಿ ಹೋಯಿತು, ಕತ್ತಲು.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ ಓಹೋ.
ಆ ಸಂದರ್ಭ ನನ್ನನ್ನು ಕೂಗಿ ಕರೆದವ ನೀನು. ನಾನು ಬಂದೆ, ಕಾಲು ಜಾರಿ ನಿನ್ನ ಮೇಲೆ ಬಿದ್ದೆ. ಆ ಒಂದು ದಿನ ನಾನು ಮರೆಯುವುದಕ್ಕೆ ಸಾಧ್ಯ ಉಂಟ ಹೇಳು ಕೃಷ್ಣ?
ಹಾ ಒಮ್ಮಿಂದೊಮ್ಮೆಲೆ ಎಚ್ಚರಗೊಂಡೆ.
ಹ್ಮ್
ಕನಸಲ್ವ?
ಯಾರು ಹೇಳಿದ್ದು? ನನಗೆ ನನಸೆ.
ಪ್ರತಿನಿತ್ಯವೂ ನಿಮ್ಮ ಬಳಿಗೆ ಬರುವವ ಅದೆಷ್ಟೋ ಮಂದಿ ಗೋಪಿಗರಿಗೆ ನನಗೆ ಇರಬಹುದು.
ಆ
ಅವರ ಜೊತೆಯಲ್ಲಿ ಪ್ರತಿ ಮನೆಯಲ್ಲಿಯೂ ಕ್ಷಣ ಕ್ಷಣದಲ್ಲಿಯೂ ನಿಮ್ಮ ಜೊತೆಯಲ್ಲಿದ್ದೆ. ನೀವು ನನ್ನ ತಾಯಿಗೆ ಹೋಗಿ ದೂರು ಕೊಡ್ತಾ ಇದ್ರಿ, ಹೇಗೆ ಬೆಣ್ಣೆಯ ಕದ್ದ ಕೃಷ್ಣ ಎನ್ನುವ ಬೆಣ್ಣೆ ಕಳ್ಳ ಹೌದು ಅಂತ ಆದರೂ ಏನಾಗುತ್ತಾ ಇತ್ತು,
ಹೇಗೆ ಬೆಣ್ಣೆ ಕಳ್ಳ ಅಂತ. ಆ
ಹ್ಮ್,
ಒಂದು ದಿವಸ ಬರುವುದಿಲ್ಲ ಅಂತಂದ್ರೆ ಅದೇ ಗೋಪಿಕೆಯರು ಅಳುತ್ತಾ ಕುಳಿತಿದ್ದಂತಹ ದಿನವೂ ನಾನು ತಿಳಿದುಕೊಂಡಿದ್ದೇನೆ.
ಈಗ ಸ್ಥಿತಿ ಅಲ್ಲಿಗೆ ಬಂತು
ನಿಜ ನಿಜ.
ಆಹಾ,
ಅಲ್ಲ, ಈಗ ಸ್ಥಿತಿ ಅಲ್ಲಿಗೆ ಬಂತು ಅಂತ.
ಈಗ ನಾನು ಇಲ್ಲಿ
ಆವತ್ತು ಬೆಣ್ಣೆ ಕದೀತಾ ಇದ್ದಿ, ಮನಸ್ಸೇ ಕದ್ದು ಬಿಟ್ಟಿ ಅಲ್ಲ ಕೃಷ್ಣ ನೀನು.
ಮನಸ್ಸು ಯಾವತ್ತೂ ಕದ್ದ ಆಗಿದೆ.
ಹೌದಾ?
ಹಾಗೆಂದು ನಾನು ಇಲ್ಲ ಎನ್ನುವಂತೆ ಯೋಚಿಸುವಂತ ಅನಿವಾರ್ಯತೆ ಇಲ್ಲ.
ಆ ಮತ್ತೆ
ಅಲ್ಲ, ಬಿಲ್ಲ ಹಬ್ಬ ಆದ್ರೆ ನಾವೆಲ್ಲರೂ ನಿನ್ನ ಜೊತೆ
ಹಾ
ಬೇಡ ಕೃಷ್ಣ,
ಬರ್ತೇವೆ, ಒಟ್ಟಿಗೆ ಹೋಗುವ,
ಹ್ಮ್
ಒಂದು ಅಲ್ಲ
ಎಲ್ಲರೂ ಹಿಂದಿನಿಂದ ಬರ್ತೇವೆ ನಾವು.
ಹ್ಮ್ ಹ್ಮ್ ಹಾ ಹಾ
ಒಂದು ಕೆಲ ಒಂದು ಒಂದು ಕೆಲಸವನ್ನು ಮಾಡ್ತೇನೆ. ನೀನು ಹೋದ್ರು ಕೃಷ್ಣ ಬೇಕಲ್ಲ ಜೊತೆಯಾಗಿ ಅವಳಿಗೆ ಕೃಷ್ಣ ವೇಷ ಮಾಡಿಸು.
ಹಾ ಅದು ಬಹಳ ಒಳ್ಳೇದುಂಟು.
ಅವಳು
ಯಾಕೆ ನಿನಗೆ ಆಗುದಿಲ್ವಾ?
ಹ ಇವ್ರು ಗಂಡು ವೇಷ ಮಾಡೋದಕ್ಕೆ ಒಪ್ಪುವುದಿಲ್ಲ ಅಂತೆ.
ಹಾಗಲ್ಲ ಹಾಗಲ್ಲ,
ಯಾರು ಹೇಳಿದ್ದು?
ಹ
ಅವಳಿ ಅವಳಿಗೊಂದು ಕೃಷ್ಣ ವೇಷ ಮಾಡಿಸಿ
ಮಾಡ್ತೇನಪ್ಪ.
ಹ ಹ ಎಲ್ಲ ಗೋಪಿಕೆಯರು ಸುತ್ತ ಕುಣಿತಾ ಇದ್ರೆ ಆಯ್ತು.
ನಿಲ್ಲಿಸಿ ನಿನ್ನನ್ನೇ ಕಾಡ್ತಾ ಇರ್ತೇವೆ. ಕುಣಿತ ಅಲ್ಲ, ನೀನು ಬರುವವರೆಗೆ ಕುಣಿತ ಭಜನೆ ಮಾಡ್ತಾ ಇರ್ತೇವೆ, ಕೃಷ್ಣ ಬಾ ಕೃಷ್ಣ ಬಾ ಕೃಷ್ಣ ಬಾ ಅಂತ ಹೇಳಿ.
ಹೌದು, ಕುಣಿತ ಭಜನೆ ನಿಮ್ಮದು. ಹಾ, ಅವಕಾಶ ಉಂಟು ನಿಮಗೆ.
ಅಲ್ಲ, ನೀನು ಮಧುರೆಗೀಗ
ಹ ನನಗೆ ಹೋಗಿ ಆಗಬೇಕು. ನೀನು ಇಷ್ಟು ರಾಗ ಹೇಳಿದ್ರೆ ಆಮೇಲೆ.
ಇಲ್ಲ
ಈ ಈ ಸಲ
ಬಿಲ್ಲ ಹಬ್ಬಕ್ಕ ಕೃಷ್ಣ ಇಲ್ಲಿ ಬಾ.
ಹ ಓ ಏನು?
ಮಧುರೆಯಿಂದ ಬರುವಾಗ ನನಗೇನು ತರ್ತಿ, ಏನು ತರ್ತಿ?
ಹ್ಮ್ ಏನು ಬೇಕು? ಏನಾದೀತು ನಿನಗೆ?
ನನಗೆ ಮುತ್ತು ಬೇಕು.
ಹ ಯಾವ ಮುತ್ತು
ಅವಳಿಗೆ ಒಂದು ಮುತ್ತು, ನನಗೆ ಎರಡು ಮುತ್ತು ಬೇಕು.
ಅಲ್ಲಿ ಯಾರಿಗೂ ಸ್ವಲ್ಪ ಅನುಭವ ಇರಬೇಕು. ನನಗೆ ಮುತ್ತು ಬೇಕು.
ತರುವ?
ಅಲ್ಲಿ ಮುತ್ತೆಲ್ಲ ಸಿಗ್ತದಂತೆ.
ಹ ಆಯ್ತು.
ಆ ಮುತ್ತನ್ನು ಹಿಡಿದುಕೊಂಡು ಬಾ, ಹಾರವನ್ನು ಹಾಗಿಸಿ ಕೊರಳಲ್ಲಿ ಧರಿಸಿ ನಿನ್ನ ಜಪವನ್ನೇ ಮಾಡಿಕೊಂಡಿರ್ತೇನೆ ನಾನು.
ಹ್ಮ್ ಹ್ಮ್ ಹಾಗೇ ಆಗಲಿ.
ಆಯ್ತು
ಹ್ಮ್ ನಿನಗೇನು ಬೇಕು?
ನನಗೆ ನನಗೇನು ತರ್ತಿ?
ಏನು ಬೇಕು ನಿನಗೆ ಹೇಳು. ಹ
ನನಗೆ ಬೆಲ್ಲ ತರಬೇಕು. ಸಿಹಿ ಅಲ್ವಾ?
ಇಲ್ಲಿ ಸಿಗುವುದಿಲ್ಲ ನಿನಗೆ. ಹಾ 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 ಸರಿ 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 ಸರಿ.
ಇಲ್ಲಿ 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 ಬೆಲ್ಲ ಅಲ್ಲ, ಅಲ್ಲಿಯೇ ಬೆಲ್ಲ.
ಹಾ ಹಾ ಹೌದೌದು, ಅದಕ್ಕೆ ಹೀಗೆ ಆಗಿರುವುದು ನೀನು.
ಹಾ, ಸಿಹಿ ಉಂಟಲ್ಲ, ನನಗೆ ತಿನ್ನುವುದೇ ನೆನಪು, ಬೇರೆ ಏನು ಬೇಡ. ನನಗೆ ಬೇಕಾದಷ್ಟು ಉಂಟಲ್ವಾ ಇಲ್ಲಿ.
ಇವಳಿಗೆ ಕೃಷ್ಣನದೇ ನೆನಪು, ನಿನಗೆ ತಿನ್ನುವುದೇ ನೆನಪು.
ಹಾ, ಇಲ್ಲ, ನೀನು ಬೇಕು ಜೊತೆಯಾಗಿ.
ನಾನು ಬೇಕಾ?
ಹೌದು.
ಹೌದಾ?
ಹ್ಮ್.
ಕೃಷ್ಣ,
ಓ ಆಗ್ಲಿಲ್ಲ ನಿನ್ನದು ಪಟ್ಟಿ, ನಮಗೆ ಮುಗಿಸು, ನಾವು ಹೊರಡ್ತೇವೆ.
ನೀನು ಹೋಗ್ತಾ ಇದ್ದೀಯಾ, ಮನಸ್ಸು ಕೇಳುವುದಿಲ್ಲ.
ಹಾ, ಎರಡೆರಡು ಅವಕಾಶ ಕೊಟ್ಟರೆ ಆಗುದಿಲ್ಲ ಅಂತ ಹೇಳ್ತಾಳೆ ಇವಳು.
ಆ ಇದ್ದ ಅವಕಾಶ ನಿನಗೆ ಅದು ನಾನೇನು ಮಾಡುದು ಕೃಷ್ಣ?
ಹ
ಏನೇ ಇರ್ಲಿ, ಹೋಗ್ತಾ ಇದ್ದೀಯಾ
ಹ
ಅಲ್ಲ,
ಹೌದು.
ಹೌದು,
ನೀನು ಇಲ್ಲೇ ಇದ್ದು ಅವರನ್ನು ಕಳುಹಿಕೊಟ್ರೆ ಹೇಗೆ?
ಹಾ, ಒಳ್ಳೇದು ಅಲ್ಲ, ನಿಮ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಆಗುವುದಿಲ್ಲ.
ನೀವು ಹೋಗಿ, ನೀವು ಹೋಗಿ ಬನ್ನಿ.
ಆಗುದಿಲ್ಲ, ಕೃಷ್ಣ ಬಲರಾಮರು ಬರಬೇಕಂತ ಹೇಳಿದ್ದಾರೆ.
ಇಲ್ಲಿ ಕೃಷ್ಣಾದ್ರೂ ಆದೀತು, ಬಲರಾಮ ಆಗ್ಲಿಕ್ಕಿಲ್ಲ.
ಹ್ಮ್, ಆಗ್ಲಿಕ್ಕೆ ಇಲ್ಲ.
ಚೊರೆ ಚೊರೆ ಹಂಡಿ.
ಸರಿ, ನಾವು ಹೊರಡುವುದಾ?
ಅಲ್ಲ, ನೀವು ಹೋಗ್ತೀರಾ?
ಹೌದು.
ಆಯ್ತು, ಬೇಗ ಬರ್ಬೇಕು.
ಈಗ ನೀನು ಬರುವವರಿಗೆ ಏನು ಮಾಡಬೇಕು?
ನಾವು ಅಲ್ಲಿರ್ತೇವೆ, ಕಾಯ್ತಾ ಇರ್ತೇವೆ.
ಭಜನೆ ಭಜನೆ ಕೃಷ್ಣ ಭಜನೆ.
ಭಜನೆ ಮಾಡ್ತಾ ಇರಿ ನೀವು.
ಭಜನೆ.
ನಿನ್ನದು ಕೃಷ್ಣ ವೇಷ, ಇವರೆಲ್ಲ ನಿನ್ನನ್ನು ಕಾಣ್ತಾ ಇರುವುದು, ಸುತ್ತು
ಆ
ಯಾರೇ ರಂಗನ,
ಸುತ್ತು ಬರ್ತಾ ಇರುವುದು.
ಆ
ಯಾರೇ ರಂಗನ, ಬೇಡ ಬೇಡ,
ಬಹಳ ಚಂದ ಉಂಟು ಇವಳ ಸಂಗೀತ ಇವಳದ್ದು. ಹಾಡುವನ್ನು ಪ್ರಾರಂಭಿಸಿದ್ಲೇ ಇವರು, ಇವಳಿಗೆ ನಿಲ್ಲಿಸುವುದಕ್ಕೆ ಗೊತ್ತಿಲ್ಲ.
ನಾನು ಹಾಡು. ಅಯ್ಯೋ ದೇವರೇ, ಮತ್ತೆ ಹೇಳ್ಬೇಕು ನೀವೊಮ್ಮೆ ನಿಲ್ಲಿಸಿ ನಿಲ್ಲಿಸಿ ಅಂತ.
ಹೌದು, ಗೋಪಿಕೆಯರು ಅನೇಕ ಮಂದಿ ಇದ್ರು, ಈಗ
ಹೌದಪ್ಪ.
ಆ
ಬಹಳ ಕಮ್ಮಿ ಕಾಣಿಸ್ತಾ ಇದ್ದಾರೆ. ನಿನ್ನ ಹಾಡು ಕೇಳಿಯೇ ಇರ್ಬೇಕು.
ಆಗ ಐದು ಮಂದಿ ಒಂದು ಕೇಳಿ ಹೋಗಿದ್ದಾರೆ, ನೀವೇ ಬರ್ಬೇಕು ಅಂತ ಭಜನೆ ಹಾಡುವುದಕ್ಕೆ.
ಹಿರಿಯರು ಮಾತ್ರ ಮುಂದೆ ಬಂದದ್ದು.
ಹೌದಾ?
ಆ ಅದು ಕೂಡ ಕೃಷ್ಣನ ಭಜನೆ ಹಾಡುವುದಕ್ಕೆ ನೀವೇ ಬರ್ಬೇಕಂತ ಹೇಳಿದ್ದಾರೆ.
ಕೇಳಿಸ್ತಾ ಉಂಟ ನಿನಗೆ?
ಹೌದು,
ಕೃಷ್ಣ ನೀ
ನಿನಗಿಂತ ಚಂದದ ರಾಗ ನಮಗೆ
ಅದು
ಬೇಗ
ನೆನಪಿಲ್ಲ.
ಹಿಂದಿನಲ್ಲಿರುವಂತಹ ಗೋಪಿಕೆಯರು.
ಏ ಬಾರಿ ಹೋಗುವ. ಕೃಷ್ಣ ನೀ ಬೇಗನೆ ಬಾರೋ ಬಾರೋ ಕೃಷ್ಣ.
ಬಾರು,
ಬರ್ತೇನೆ, ಮೂರು ದಿವಸ
ಮೂರೇ ದಿವಸ
ಕಾಯ್ತಾ ಇರ್ತೀವಿ.
ಕಾಯ್ಬೇಕು
ಇನ್ನು
ಇವತ್ತು ಹೋಗುವುದು, ನಾಳೆ ಹಬ್ಬ, ನಾಡಿದ್ದು ಬರುವುದು.
ಕಾಯ್ಬೇಕು. ಹಾ ಹ್ಮ್
ಈಗ ಆದೀತು,
ಅದೇನು ಜ್ವರ ಹಂಡಿ.
ಏ.
ಕಾಯ್ತಾ ಇರ್ತೀವಿ, ದಾರಿಯನ್ನು ನೋಡ್ತಾ ಇರ್ತೀವಿ.
ಹೋಗ್ಲಿಲ್ವ ನೀವು?
ಕೃಷ್ಣ
ಹೊರಡಿ.
ನಿನ್ನನ್ನು ಬಿಟ್ಟಿರುವುದಕ್ಕಾಗ
ಅಕ್ರೂರ ಮುಂದೆ ಹೋಗಲಿ, ಆಯ್ತಾ?
ರಥವನ್ನು ಮುನ್ನಡೆಸು.
ಇನ್ನು ನಿಲ್ಲು.
ರಥ ಮುಂದೆ ಮತ್ತೆ ತಲೆ ಕೊಡುದು, ನಾವು ತಲೆ ಮೇಲೆ ಹೋಗ್ಬೇಕಷ್ಟ, ಅಷ್ಟು ಸುಲಭ ಇಲ್ಲ.
ಸರಿ ಸರಿ.
ಹೋಗೋಣ.